ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು. ಕಾರಣ ಏನಪ್ಪ ಅಂತಂದರೆ, ಒಂದು ಅಂದರೆ ಈಗ ನಾವು ಪ್ರತಿ ತಿಂಗಳು ಕೂಡ ಒಂದೊಂದಲ್ಲ ಒಂದು ರೀತಿಯಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಇವೆಲ್ಲ ಎಷ್ಟು ದಿವಸಗಳಿಗೆ ಬರುತ್ತೆ, ಹಾಗೆ ತಿಥಿ ಅಂದರೆ ಏನು, ಕೃಷ್ಣ ಪಕ್ಷ ಅಂದರೆ ಏನು, ಶುಕ್ಲ ಪಕ್ಷ ಅಂದರೆ ಏನು, ಇವೆಲ್ಲ ಯಾವ ಸಮಯದಲ್ಲಿ ಬರುತ್ತೆ, ಅಮಾವಾಸ್ಯೆ, ಹುಣ್ಣಿಮೆ, ಹೀಗೇ ಪ್ರತಿಯೊಂದು ವಿಷಯದ ಬಗ್ಗೆನೂ ಕೂಡ ನಾನು ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ನನಗೆ ಕೆಲವೊಂದು ದಿವಸಗಳಿಂದ ತುಂಬಾ ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳೋದಲ್ಲ, ಒಂದು ಮೆಸೇಜ್ ಬರ್ತಾನೆ ಇತ್ತು, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ, ನಮಗೆ ಗೊತ್ತಾಗ್ತಾನೆ ಇಲ್ಲ, ನೀವು ದಶಮಿ ಅಷ್ಟಮಿ ಅಂತೀರಾ, ಏಕಾದಶಿ ಅಂತೀರಾ, ಇವೆಲ್ಲ ಯಾವ ರೀತಿ ಬರುತ್ತೆ, ಎಷ್ಟು ದಿವ್ಸಕ್ಕೆ ಬರುತ್ತೆ ತಿಳಿಸ್ಕೊಡಿ ಅಂತ ಕೇಳ್ತಾನೆ ಇದ್ರು. ಸೊ ಇವತ್ತು ನಾನು ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇದ್ದೇನೆ. ಒಂದು ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಒಟ್ಟು ಒಂದು ವರ್ಷದಲ್ಲಿ ನಮಗೆ ಹನ್ನೆರಡು ಮಾಸಗಳಿರುತ್ತೆ. ಅದು ಯಾವುವು ಅನ್ನೋ ಅನ್ನುವುದಾದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಪಾಲ್ಗುಣ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ನಮಗೆ ಕಾರ್ತಿಕ ಮಾಸ ನಡೀತಿರುವಂಥದ್ದು. ಈಗ ನೀವು ಹನ್ನೆರಡು ಮಾಸಗಳು ಅಂತ ತಿಳ್ಕೊಂಡ್ರಿ. ಈಗ ಮಾಸಗಳು ಅಂತಂದರೆ ತಿಂಗಳುಗಳು ಅಂತ ಕರಿತೇವೆ. ಹಾಗೆಯೇ ವರ್ಷದಲ್ಲಿ ಆರು ಋತುಗಳಿರುತ್ತೆ. ಎರಡು ಮಾಸಕ್ಕೆ ಒಂದು ಋತು ಅಂದರೆ ಎರಡು ಮಾಸ ಅಂತಂದರೆ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಎರಡು ತಿಂಗಳಿಗೆ ಒಂದು ಋತು ಬರುತ್ತೆ. ಆ ಋತುಗಳ ಹೆಸರೇನಪ್ಪ ಅಂತಂದರೆ ಆರು ಋತುಗಳು. ನಮಗೆ ವರ್ಷಕ್ಕೆ ಆರು ಋತುಗಳು: ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು, ಹೇಮಂತ ಋತು, ಶಿಶಿರ ಋತು ಅಂತೇಳಿ ಈ ಆರು ಋತುಗಳು ಬರ್ತಾ ಹೋಗುತ್ತದೆ. ಹಾಗೆ ನಮಗೆ ತಿಂಗಳಿಗೆ ಎರಡು ಸರಿ ನಮಗೆ ಒಂದು ಸರಿ ಅಮಾವಾಸ್ಯೆ, ಒಂದು ಹುಣ್ಣಿಮೆ ನಮಗೆ ಬರ್ತಾ ಇರುವಂಥದ್ದು. ಒಂದು ಮಾಸದಲ್ಲಿ ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ ಬರುತ್ತದೆ. ಅಂದರೆ ನಿಮಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ ಒಂದು ಮಾಸದಲ್ಲಿ ಅಂದರೆ ಒಂದು ತಿಂಗಳಿನಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಜೊತೆಲಿ ಕೃಷ್ಣ ಪಕ್ಷ, ಒಂದು ಕೃಷ್ಣ ಪಕ್ಷ. ಈ ಪಕ್ಷಗಳು ಯಾವ ಸಮಯದಲ್ಲಿ ನಮಗೆ ಪ್ರಾರಂಭವಾಗುತ್ತೆ ಅನ್ನೋದಾದರೆ, ಈಗ ನೋಡಿ, ಪ್ರತಿ ಮಾಸದಲ್ಲಿ ನಮಗೆ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ ನಂತರ ಪ್ರಾರಂಭವಾಗುವಂಥದ್ದಕ್ಕೆ ನಾವು ಶುಕ್ಲ ಪಕ್ಷ ಅಂತ ಹೇಳಿ ಕರಿತೇವೆ. ಹಾಗೆ ಹುಣ್ಣಿಮೆ ನಂತರ ಬರುವಂಥದ್ದಕ್ಕೆ ಕೃಷ್ಣ ಪಕ್ಷ ಅಂತೇವೆ. ಈಗ ಸಂಕಷ್ಟಹರ ಚತುರ್ಥಿ ಬರುತ್ತಲ್ಲ, ನಿಮ್ಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಕೃಷ್ಣ ಪಕ್ಷದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಹೇಳ್ತಾನೆ ಇರ್ತೀನಿ. ಹಾಗೆ ಹುಣ್ಣಿಮೆ ನಂತರ ಬರುವಂಥದ್ದೇ ನಮಗೆ ಕೃಷ್ಣ ಪಕ್ಷವಾಗಿರ್ತದೆ. ಈಗ ಪ್ರತಿ ಪಕ್ಷದಲ್ಲೂ ಕೂಡ ನಮಗೆ ಹದಿನಾಲ್ಕು ದಿನಗಳಿರ್ತವೆ. ಅವುಗಳನ್ನು ನಾವು ತಿಥಿ ಅಂತೇಳಿ ಕರಿತೇವೆ. ತಿಥಿ ಅಂದರೆ ದಿನ ಅಂತೇಳಿ ಕರಿತೇವೆ. ನಿಮಗೆ ಇನ್ನೊಂದ್ಸರಿ ಹೇಳ್ತಾ ಇದ್ದೇನೆ, ಮಾಸ ಅಂದರೆ ತಿಂಗಳು, ತಿಥಿ ಅಂದರೆ ದಿನ. ಈಗ ನೋಡಿ, ನಾನು ಇನ್ನೂ ನಿಮಗೆ ಸರಳವಾಗಿ ಹೇಳಬೇಕು ಅಂದ್ಕೊಂಡಿದ್ದೇನೆ. ಈಗ ನಮಗೆ ಒಂದು ಹದಿನೈದು ದಿವಸಗಳು ಬರುತ್ತೆ. ಈಗ ಹದಿನೈದು ದಿವಸಗಳಲ್ಲಿ ಒಂದು ಅಮಾವಾಸ್ಯೆ ಜೊತೆಯಲ್ಲಿ ಹದಿನಾಲ್ಕು ತಿಥಿಗಳು, ಅಂದರೆ ತಿಥಿಗಳು ಅಂತಂದರೆ ದಿನಗಳು ಅಂತ ಹೇಳಿದ್ದೇನೆ, ಹದಿನಾಲ್ಕು ದಿನಗಳು. ಅದೇ ರೀತಿಯೇ ಮತ್ತೆ ನಮಗೆ ಇನ್ನೊಂದು ಪಕ್ಷ, ಈಗ ಪ ಕೃಷ್ಣ ಪಕ್ಷ ಅಂತ ಬರುತ್ತೆ. ಅದರಲ್ಲಿ ನಮಗೆ ಹದಿನೈದು ದಿವಸ ಅಂದರೆ ಒಂದು ದಿವಸ ಹುಣ್ಣಿಮೆ, ಇನ್ನು ಹದಿನಾಲ್ಕು ತಿಥಿಗಳು. ಆ ಹದಿನಾಲ್ಕು ತಿಥಿಗಳು ಯಾವುವು ಅಂತೇಳಿ ಈಗ ನಾನು ನಿಮಗೆ ತಿಳಿಸ್ತೇನೆ.
ಹಾಗೆಯೇ ಎರಡೂ ಪಕ್ಷದಲ್ಲೂ ಕೂಡ ನಾವು ಏನೀಗ ಹದಿನಾಲ್ಕು ತಿಥಿಗಳು ಅಂತ ಹೇಳಿದ್ದೇನೋ ಅದು ಅದೇ ಸೇಮ್ ಸೇಮ್ ಇರುತ್ತೆ. ಅಮಾವಾಸ್ಯೆಲೂ ಸೇಮ್ ಇರುತ್ತೆ, ಹುಣ್ಣಿಮೆಲೂ ಸೇಮ್ ಇರುತ್ತೆ. ಈ ಹದಿನಾಲ್ಕು ತಿಥಿಗಳು ಯಾವುದಪ್ಪ ಅನ್ನೋದಾದರೆ ಮೊದಲನೇ ದಿವಸ ಅದಕ್ಕೆ ನಾವು ಪ್ರತಿಪದಾ ತಿಥಿ ಅಂತ ಕರಿತೇವೆ, ಅಂದರೆ ಪಾಡ್ಯ ತಿಥಿ ಅಂತಲೂ ಕೂಡ ಕರಿತೇವೆ. ಅದಕ್ಕೆ ಎರಡು ಹೆಸರು ಕೂಡ ಇರ್ತದೆ. ನೀವು ಪ್ರತಿಪದಾ ತಿಥಿ ಅಂತಲೂ ಕೂಡ ಕರಿಬೋದು, ಪಾಡ್ಯ ತಿಥಿ ಅಂತಲೂ ಹೇಳ್ಬೋದು. ಹಾಗೆ ಎರಡನೇ ದಿವಸಕ್ಕೆ ದ್ವಿತೀಯ ತಿಥಿ ಅಂತ ಕರಿತೇವೆ, ಬಿದಿಗೆ ಅಂತಲೂ ಕೂಡ ಕರಿತೇವೆ. ಹಾಗೆಯೇ ಮೂರನೇ ದಿವಸಕ್ಕೆ ತದಿಗೆ ಅಂತಾರೆ. ಆಮೇಲೆ ನಾಲ್ಕನೇ ದಿವಸಕ್ಕೆ ಚತುರ್ಥಿ, ನಾಲ್ಕನೇ ದಿವಸ ಚತುರ್ಥಿ ಅಂತ ಬಂದಾಗ ಅದಕ್ಕೆ ಚೌತಿ ಅಂತಲೂ ಕೂಡ ಕರೀತಾರೆ. ಈಗ ಎಕ್ಸಾಂಪಲ್ ನಾವು ಚತುರ್ಥಿಯಲ್ಲಿ ಸಂಕಷ್ಟಹರ ಚತುರ್ಥಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ. ಹಂಗೆ ನಮಗೆ ಈಗ ಹುಣ್ಣಿಮೆ ಹಾಕಿ ನಾಲ್ಕನೇ ದಿವಸಕ್ಕೆ ನಾವು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ಇನ್ನು ಐದನೇ ದಿವಸ ಪಂಚಮಿ ಅನ್ ಪಂಚಮಿ ಅಂತ ಕರಿತೇವೆ. ಹಾಗೆ ಆರನೇ ದಿವಸ ಷಷ್ಠಿ ಅಂತೇಳಿ ಕರಿತೇವೆ, ಷಷ್ಠಿ ತಿಥಿ. ಆ ಷಷ್ಠಿ ದಿವಸ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡ್ತೇವೆ. ಈಗ ಷಷ್ಠಿ ಅಂತ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇರುವಂಥದ್ದು, ತುಂಬ ಜನ ಅದನ್ನ ಆಚರಣೆ ಮಾಡ್ತಾ ಇರ್ತೀರಿ. ಇನ್ನು ಏಳನೇ ದಿವಸ ಸಪ್ತಮಿ ತಿಥಿ ಇರುತ್ತೆ. ಎಂಟನೇ ದಿವಸಕ್ಕೆ ಅಷ್ಟಮಿ ತಿಥಿ ಅಂತೇಳಿ ಕರಿತೇವೆ. ಇನ್ನು ಒಂಬತ್ತನೇ ದಿವಸಕ್ಕೆ ನವಮಿ ತಿಥಿ ಅಂತ ಕರಿತೇವೆ. ಹತ್ತನೇ ದಿವಸಕ್ಕೆ ದಶಮಿ ತಿಥಿ ಅಂತೇಳಿ ಕರಿತೇವೆ. ಹನ್ನೊಂದನೇ ದಿವಸಕ್ಕೆ ಏಕಾದಶಿ ತಿಥಿ ಅಂತೇಳಿ ಕರಿತೇವೆ. ನಿಮಗೆಲ್ಲರಿಗೂ ಗೊತ್ತಿರುವಾಗೆ ತುಂಬ ಜನ ಏಕಾದಶಿ ಆಚರಣೆ ಮಾಡ್ತಾರೆ. ಅದನ್ನು ದಶಮಿಯಿಂದನೇ ಪ್ರಾರಂಭ ಮಾಡ್ತಾರೆ. ಅಂದರೆ ದಶಮಿ ಸಂಜೆಯಿಂದನೇ ಉಪವಾಸ ಇದ್ದು ಏಕಾದಶಿ ದಿವಸ ಸಂಪೂರ್ಣವಾಗಿ ಉಪವಾಸ ಆಚರಣೆ ಮಾಡ್ತಾರೆ. ಹನ್ನೆರಡನೇ ದಿವಸ ದ್ವಾದಶಿ ಬರುತ್ತೆ, ಅವತ್ತಿನ ದಿವಸ ಬೆಳಿಗ್ಗೆ ಅವರು ಉಪವಾಸವನ್ನು ಬಿಡುವಂಥದ್ದು. ಹಂಗೆ ಹನ್ನೆರಡನೇ ದಿವಸಕ್ಕೆ ನಾವು ದ್ವಾದಶಿ ಅಂತೇಳಿ ಕರಿತೇವೆ. ಇನ್ನು ಹದಿಮೂರನೇ ದಿವಸಕ್ಕೆ ತ್ರಯೋದಶಿ ತಿಥಿ ಅಂತೇಳಿ ಕರಿತೇವೆ. ತ್ರಯೋದಶಿ ತಿಥಿ ದಿವಸ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಪ್ರದೋಷ ತಿಥಿ ಬಂದು ಅಂದರೆ ಪ್ರದೋಷ ಪೂಜೆಯನ್ನು ನಾವು ಆಚರಣೆ ಮಾಡ್ತೇವೆ. ಇದು ನಾನು ಪ್ರದೋಷ ಪೂಜೆ ಮತ್ತು ಸಂಕಷ್ಟ ಚತುರ್ಥಿ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಈಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಹದಿನಾಲ್ಕನೇ ದಿವಸಕ್ಕೆ ಚತುರ್ದಶಿ ತಿಥಿ ಅಂತೇಳಿ ಕರಿತೇವೆ. ಈಗ ನಾವು ಪ್ರತಿಯೊಂದಕ್ಕೂ ಕೂಡ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಳ್ತೇವೆ. ಅಂದರೆ ಈಗ ನಿಮಗೆ ಒಂದು ಉದಾಹರಣೆ ಸಮೇತ ಹೇಳ್ತೇನೆ. ಈಗ ನೋಡಿ ಎಕ್ಸಾಂಪಲ್, ಇವಾಗ ನಮಗೆ ನೆಕ್ಸ್ಟ್ ಬರೋದು ಇಪ್ಪತ್ತನೇ ತಾರೀಕು. ಇಪ್ಪತ್ತನೇ ತಾರೀಕು ಏನಪ್ಪ ಅಂತಂದರೆ ನಮಗೆ ಪಂಚಮಿ ಬರುತ್ತೆ. ಅದು ಯಾವ ರೀತಿ ಅಂತಂದರೆ ಈಗ ಸೂರ್ಯೋದಯ ಸಮಯದಲ್ಲಿ ನಾವು ಕಾರ್ತಿಕ ಮಾಸ ಕೃಷ್ಣ ಪಕ್ಷ ಪಂಚಮಿ ತಿಥಿ ನಮಗೆ ಚಾಲನೆಯಲ್ಲಿರುವುದರಿಂದ ನಾವು ಇಪ್ಪತ್ತನೇ ತಾರೀಕು ಬುಧವಾರ ಪೂರ್ಣ ಪಂಚಮಿ ತಿಥಿ ಅಂತೇಳಿ ಪರಿಗಣನೆ ಮಾಡ್ತೇವೆ. ಆದರೆ ಅದು ವಾಸ್ತವಿಕವಾಗಿ ಅದು ನಮಗೆ ಪ್ರಾರಂಭವಾಗಿರುವಂಥದ್ದೇನೆ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ಐದು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿರುತ್ತದೆ. ಆದರೆ ನಾವು ಸೂರ್ಯೋದಯದ ತಿಥಿ ಅಂದರೆ ಅದನ್ನು ನಾವು ಗಣನೆಗೆ ತೆಗೆದುಕೊಂಡು ಮರುದಿನ ಇಪ್ಪತ್ತನೇ ತಾರೀಕು ನಾವು ಒಂದು ಅಂದರೆ ಸಾಯಂಕಾಲ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಅದು ಮುಕ್ತಾಯವಾಗುತ್ತೆ. ಆದರೆ ನಾವು ಸೂರ್ಯೋದಯ ತಿಥಿ ಗಣನೆ ತೆಗೆದುಕೊಂಡಾಗ ಇಪ್ಪತ್ತನೇ ತಾರೀಕು ನಾವು ಪಂಚಮಿ ತಿಥಿಯನ್ನು ಆಚರಣೆ ಮಾಡ್ತೇವೆ. ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಅದು ಯಾವುದೇ ಸಮಯದಲ್ಲಿ ಅಂದರೆ ಈಗ ಮಧ್ಯಾಹ್ನ ಸಾಯಂಕಾಲ ನಮಗೆ ಯಾವಾಗಲೇ ಪ್ರಾರಂಭವಾಗಿದ್ರು ಕೂಡ ನಾವು ಏನೇ ಒಂದು ಆಚರಣೆ ಮಾಡ್ತಾ ಇದ್ದೇವೆ ಹಬ್ಬಗಳು ಅಂತಂದಾಗ ಅದು ನಾವು ಅವತ್ತಿನ ದಿವಸ ನಾವು ಗಣನೆ ತೆಗೆದುಕೊಳ್ಳೋದಿಲ್ಲ. ನಾವು ಸೂರ್ಯೋದಯ ತಿಥಿಯನ್ನೇ ಗಣನೆಗೆ ತೆಗೆದುಕೊಂಡು ನಾವು ಅವತ್ತಿನ ದಿವಸ ನಾವು ಈ ಒಂದು ಹಬ್ಬ ಆಗಿರ್ಬೋದು, ಒಂದು ಹುಣ್ಣಿಮೆ ಎಲ್ಲವನ್ನು ಕೂಡ ಆಚರಣೆ ಮಾಡ್ತೇವೆ. ಈಗ ಒಂದು ಸ್ವಲ್ಪ ಬದಲಾವಣೆ ಏನಪ್ಪಾ ಅಂತಂದ್ರೆ ಸಂಕಷ್ಟಹರ ಚತುರ್ಥಿ ಮತ್ತು ಪ್ರದೋಷ ಪೂಜೆ ಇವೆರಡೂ ಕೂಡ ಬದಲಾವಣೆ ಇರುತ್ತೆ. ಅದು ಯಾವ ರೀತಿ ಅನ್ನೋದಾದ್ರೆ ಈಗ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಸಂಕಷ್ಟಹರ ಚತುರ್ಥಿಯನ್ನು ನಾವು ಚಂದ್ರೋದಯದ ಸಮಯ ಅಂದರೆ ಸೂರ್ಯಾಸ್ತದ ಸಮಯ ಗಣನೆ ತೆಗೆದುಕೊಂಡು ನಾವು ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ತೇವೆ. ಅದೇ ರೀತಿಯೇ ನಾವು ತ್ರಯೋದಶಿ ದಿವಸ ಅಂದರೆ ಪ್ರದೋಷ ಪೂಜೆಯನ್ನು ಕೂಡ ನಾವು ಸಂಜೆಯ ಸಮಯದಲ್ಲಿ ನಾವು ಪೂಜೆ ಮಾಡ್ತೇವೆ. ಇನ್ನೊಂದು ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. ಈಗ ತ್ರಯೋದಶಿ ತಿಥಿ ಏನಾದ್ರು ನಿಮಗೆ ಮಧ್ಯಾಹ್ನ ಪ್ರಾರಂಭವಾಯಿತು ಅಂತ ಅಂದ್ಕೊಳ್ಳಿ. ಮಧ್ಯಾಹ್ನ ಪ್ರಾರಂಭವಾಗಿದ್ದಾಗ ನಾವು ಅವತ್ತಿನ ದಿವಸವೇ ನಾವು ತ್ರಯೋದಶಿಯನ್ನು ಆಚರಣೆ ಮಾಡ್ತೇವೆ. ಯಾಕೆ ಅಂತಂದರೆ ನಾವು ಪ್ರದೋಷ ಪೂಜೆ ಮಾಡೋದೇ ಸಂಜೆಯ ಸಮಯದಲ್ಲಿ. ಹಾಗಾಗಿ ನಾವು ತ್ರಯೋದಶಿ ತಿಥಿಯನ್ನು ಮತ್ತು ಸಂಕಷ್ಟಹರ ಚತುರ್ಥಿಯನ್ನು ನಾವು ಈಗ ಮಧ್ಯಾಹ್ನ, ಬೆಳಿಗ್ಗೆ ಯಾವುದೇ ಸಮಯದಲ್ಲಿ ಪ್ರಾರಂಭವಾದರೂ ಕೂಡ ನಾವು ಚಂದ್ರೋದಯದ ಸಮಯ ಅಂದರೆ ಸೂರ್ಯಾಸ್ತದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಂಡು ಸಂಕಷ್ಟ ಚತುರ್ಥಿ ಮತ್ತು ಪ್ರದೋಷವನ್ನು ಆಚರಣೆ ಮಾಡ್ತೇವೆ. ಅವೆರಡು ದಿವಸ ಬಿಟ್ಟು ಬೇರೆ ಎಲ್ಲ ದಿವಸಗಳನ್ನು ಕೂಡ ನಾವು ಸೂರ್ಯೋದಯದ ತಿಥಿಯನ್ನೇ ಗಣನೆಗೆ ತೆಗೆ ತೆಗೆದುಕೊಂಡು ನಾವು ಆಚರಣೆ ಮಾಡಬೇಕಾಗುತ್ತದೆ. ನೋಡಿದ್ರಲ್ಲ, ನಿಮಗೆ ಎಲ್ಲದ್ರ ಬಗ್ಗೆನೂ ನಾನು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಮಾಸ ಅಂದರೆ ಏನು, ತಿಥಿ ಅಂದರೆ ಏನು. ಈಗ ನಿಮಗೆ ಇನ್ನೊಂದ್ಸರಿ ಹೇಳಬೇಕು ಅಂತಂದರೆ ನಾವು ಒಂದು ತಿಂಗಳಿಗೆ ಎರಡು ಪಕ್ಷ ಇರುತ್ತೆ, ಶುಕ್ಲ ಪಕ್ಷ, ಕೃಷ್ಣ ಪಕ್ಷ. ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ, ತಿಂಗಳಿಗೆ ಒಂದು ಸರಿ ಬರುವಂಥ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬರುವಂಥದ್ದು. ಇನ್ನು ಪ್ರ ತಿಥಿಗಳ ಬಗ್ಗೆನೂ ಕೂಡ ನಿಮಗೆ ಮೊದಲೇ ದಿವಸದಿಂದ ಹದಿನಾಲ್ಕು ದಿವಸಗಳು ಏನೆಲ್ಲ ತಿಥಿಗಳು ಬರುತ್ತೆ ಅಂತಲೂ ಕೂಡ ತಿಳಿಸಿದ್ದೇನೆ. ನೀವು ಈ ಒಂದು ಈ ವಿಡಿಯೋ ಸಂಪೂರ್ಣವಾಗಿ ನೀವು ನೋಡಿದಾಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಕೂಡ ಆಗುತ್ತೆ. ಹಾಗೆ ಇದರಲ್ಲಿ ನಿಮಗೇನು ಡೌಟ್ಸ್ ಇದ್ದರೆ ನನಗೆ ಖಂಡಿತ ಮೆಸೇಜ್ ಮಾಡಿ. ತುಂಬ ನಾವು ತಿಳ್ಕೊಳಕ್ಕೆ ಹೋದರೂ ಕೂಡ ಕನ್ಫ್ಯೂಷನ್ ಆಗುತ್ತೆ. ನಾನು ಎಷ್ಟು ಬೇಕೋ ಅಷ್ಟು ಮಟ್ಟಿಗೆ ತಕ್ಕ ತಕ್ಕ ಮಟ್ಟಿಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನಗೆ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾಕೆ ಶೇರ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ಇದು ತುಂಬ ಜನ ಗೊತ್ತಿರೋದಿಲ್ಲ. ನನಗೆ ಮೆಸೇಜ್ ಮಾಡ್ತಿದ್ದಿದ್ದೇನೆ ಅದನ್ನೇ ಎಲ್ಲರೂ. ಷಷ್ಠಿ ಅಂದರೆ ಎಷ್ಟನೇ ದಿವಸಕ್ಕೆ ಬರುತ್ತೆ, ದಶಮಿ ಅಂದರೆ ಎಷ್ಟನೇ ದಿವಸ, ಏಕಾದಶಿ ಅಂದರೆ ಎಷ್ಟು ದಿವಸಕ್ಕೆ ಬರುತ್ತೆ, ತುಂಬ ಜನ ಕೇಳ್ತಾ ಇದ್ರಿ. ಹಾಗೆ ಪ್ರದೋಷ ಪೂಜೆನೂ ಅಷ್ಟೇ ಕೂಡ ಎಷ್ಟನೇ ದಿವಸಕ್ಕೆ ಬರುತ್ತೆ ಅಂತ ಕೇಳ್ತಾನೆ ಇದ್ರಿ. ಪ್ರದೋಷ ಪೂಜೆ ನಮಗೆ ಹದಿಮೂರನೇ ದಿವಸ ತ್ರಯೋದಶಿ ತಿಥಿ ತಿಥಿ ದಿವಸನೇ ಬರುವಂಥದ್ದು, ಏಕಾದಶಿ ಹನ್ನೊಂದನೇ ದಿವಸ ಬರುವಂಥದ್ದು, ಷಷ್ಠಿ ಅಂದರೆ ಆರನೇ ದಿವಸ ಬರುವಂಥದ್ದು. ಇದು ತುಂಬ ಜನ ಆಚರಣೆ ಮಾಡ್ತಾ ಇರ್ತೀರಿ. ಹಾಗಾಗಿ ಮತ್ತೊಮ್ಮೆ ನಿಮಗೆ ಹೇಳಿದ್ದೆ ನಾನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.